ಕೊರಗಜ್ಜನನ್ನು ನಾವು ಮನೆಯಲ್ಲೇ ಆರಾಧಿಸಿಕೊಂಡು ನಮ್ಮ ಸಮಸ್ಯೆಯನ್ನು ಆದಷ್ಟು ಬೇಗ ಪರಿಹಾರ ಮಾಡಿಕೊಳ್ಬಹುದು. ನಾನು ಯಾಕೆ ಮನೆಯಲ್ಲೇ ಅಜ್ಜನನ್ನು ಪ್ರಾರ್ಥಿಸ್ತೇನೆ, ಆರಾಧಿಸ್ತೇನೆ ಅಂತ ತುಂಬ ನಮ್ಮ ಸಹೋದರ ಸಹೋದರಿಯರು ಕೇಳ್ತಾಯಿದ್ರು. ಸೊ ನಾನಿವತ್ತು ಹೇಳ್ತೇನೆ ನಾನು ಯಾವ ಥರ ಆರಾಧಿಸ್ತೇನೆ, ಪ್ರಾರ್ಥಿಸ್ ಪ್ರಾರ್ಥನೆ ಮಾಡ್ತೇನೆ ಅಂತ. ಸೊ ಎಲ್ಲನೂ ಹೇಳಲಿಕ್ಕೆ ಆಗಿಲ್ಲ ಅಂದ್ರೂ ಕೆಲವೊಂದು ಮೇನ್ ಮೇನ್ ವಿಷಯ ಏನು ನಿಮಗೆ ಬೇಕು, ಎಷ್ಟು ಬೇಕು, ಸೊ ಅಷ್ಟು ನಾನು ನಿಮಗೆ ಹೇಳಿಕೊಡ್ತೇನೆ. ಅಂದರೆ ಕೆಲವೊಂದು ದೈವ ರಹಸ್ಯವನ್ನು ನನಗೆ ಕೂಡ ಹೇಳಲಿಕ್ಕೆ ಆಗಲ್ಲ, ಕೆಲವೊಂದು ನಿಯಮಗಳಿರುತ್ತೆ ಹಿರಿಯರು ಹೇಳಿದ್ದು. ಹಾಗಾಗಿ ನೋಡಿ, ಇಲ್ಲಿ ನಾವು ಕೊರಗಜ್ಜನನ್ನು ಯಾವುದೇ ವಿಷಯವನ್ನು ಕುರಿತು, ಒಂದು ವಿಷಯ ಅಂದರೆ ಏನಿದೆ, ಸಮಸ್ಯೆ. ಪ್ರತಿಯೊಬ್ಬರಿಗೂ ಸಮಸ್ಯೆ ಅನ್ನೋದು ಇರುತ್ತೆ. ನೋಡಿ, ಕೆಲವರದ್ದು ಸಮಸ್ಯೆ ಗೊತ್ತಾಗಲ್ಲ, ಇನ್ನು ಕೆಲವರದ್ದು ಓಪನ್ ಆಗಿ ಎಲ್ಲರಿಗೂ ಗೊತ್ತಾಗುತ್ತೆ. ಇವಾಗ ನಾವು ಸ್ವಲ್ಪ ಬಾಯಲ್ಲಿ ಜೋರಾಗಿ ಮಾತನಾಡಿದರೆ ಸೊ ಏನು ಅಂದ್ಕೊಳ್ತಾರೆ, ಸೊ ತುಂಬ ಜೋರು ಮಾತನಾಡ್ತಾರೆ ಇವರು, ನೋಡಲಿಕ್ಕೆ ತುಂಬ ಜೋರಿದ್ದಾರೆ ಆ ಥರ ಅಂದ್ಕೊಳ್ತಾರೆ. ಬಟ್ ಮನಸ್ಸಿನಲ್ಲಿ ತುಂಬ ಮುಗ್ಧ ಸ್ವಭಾವದಲ್ಲಿರ್ತಾರೆ, ಏನನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಲ್ಲ, ಯಾರಿಗೂ ಕೆಟ್ಟದ್ದನ್ನು ಬಯಸಲ್ಲ. ಕೆಲವರು ಅಂದರೆ ಸಮಸ್ಯೆಯನ್ನು ಹೇಳ್ಕೊಳ್ತಾರೆ, ಇನ್ನು ಕೆಲವರು ಹೇಳ್ಕೊಳ್ಳಲ್ಲ. ಮನೆಯ ಒಳಗಿನಂತಹ ವಿಷಯ ಮನೆಯೊಳಗೇನೆ ಇಟ್ಕೊಳ್ತಾರೆ. ಆದರೆ ಅಲ್ಲಿ ಸಮಸ್ಯೆ ಪರಿಹಾರ ಆಗುತ್ತಾ? ಮನಸ್ಸಿನಲ್ಲೇ ನೋವು ಅನುಭವಿಸ್ತಾ ಇರ್ತಾರೆ. ಏನೇ ಒಂದು ಸಮಸ್ಯೆ ಇರ್ಬೋದು ನೋಡಿ, ಕೌಟುಂಬಿಕವಾಗಿ ಅಥವಾ ವೈಯಕ್ತಿಕವಾಗಿ. ನೋಡಿ, ಇಲ್ಲಿ ಹಣಕಾಸಿಗೆ ಸಂಬಂಧಿಸಿದ ವಿಷಯ ಇರ್ಬೋದು, ಅಥವಾ ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ತಂದೆ ತಾಯಿಗೆ ಒಂದು ಎರಡು ನೋವು ಸಮಸ್ಯೆ ಅಂತ ಇಲ್ಲ, ತುಂಬ ಸಮಸ್ಯೆಗಳಿರುತ್ತೆ ಜೀವನದಲ್ಲಿ. ಅವರು ಅವರಿಗೋಸ್ಕರ ಬದುಕುವುದಕ್ಕಿಂತ ಜಾಸ್ತಿಯಾಗಿ ಮಕ್ಕಳಿಗೋಸ್ಕರ ಬದುಕ್ತಾರೆ. ಮಕ್ಕಳ ಪ್ರತಿಯೊಂದು ಖುಷಿ ಸಂತೋಷವನ್ನು ಬಯಸ್ತಾರೆ ತಂದೆ ತಾಯಿಗಳು. ಹಾಗಾಗಿ ತುಂಬ ಅವರು ಅಂದರೆ ಅವರಲ್ಲಿ ಅಂದರೆ ಕೆಲವೊಂದು ಆಸೆಗಳಿರುತ್ತೆ, ಕೋರಿಕೆಗಳಿರುತ್ತೆ. ಆ ಥರ ಇರಬೇಕು ನಮ್ಮ ಮಕ್ಕಳ ಜೀವನ, ಈ ಥರ ಇರಬೇಕು ಮನೆಯಲ್ಲಿ ಅವರಿಗೂ ಕೆಲವೊಂದು ಆಸೆಗಳಿರುತ್ತೆ. ಹಾಗೆಯೇ ಅಥವಾ ಪ್ರಮೋಷನ್ ಸಿಗ್ತಾ ಇಲ್ಲ, ಏನು ಒಂದು ವರ್ಕ್ ಮಾಡಬೇಕು ಅಂದ್ರೂ ಕೆಲಸ ಸಿಗ್ತಾ ಇಲ್ಲ, ಅಥವಾ ನಾವು ಅಂದ್ಕೊಂಡ ಥರ ಒಂದು ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ನಿಮ್ಮ ಗಂಡ ನಿಮ್ಮಿಂದ ದೂರ ಇರ್ಬೋದು, ಹೆಂಡತಿ ದೂರ ಆಗಿರ್ಬೋದು, ಅಥವಾ ಮಕ್ಕಳು ನೀವು ಹೇಳಿದ ಮಾತು ಕೇಳ್ತಾ ಇಲ್ಲ, ಮಕ್ಕಳಿಗೆ ತಂದೆ ತಾಯಿಯನ್ನು ನೋಡಿದರೆ ಆಗಲ್ಲ, ಅಥವಾ ಏನಾದರೂ ಬೇಡದ ಅಡ್ಡದಾರಿಗಳನ್ನು ಹಿಡಿದಿರಬಹುದು. ಸೊ ಈ ಥರ ಎಲ್ಲ ಸಿಚುವೇಶನ್ ಇರುವಾಗ ನೀವು ಅವರನ್ನು ಚೇಂಜ್ ಮಾಡಬೇಕಾಗುತ್ತೆ. ಸೊ ಕೆಲವೊಂದು ಸಲ ಕೆಲವರಿಗೆ ನಾವು ಬಾಯಲ್ಲಿ ಬುದ್ಧಿ ಹೇಳಿದರೆ ಅವರು ಕೇಳಲ್ಲ. ಸೊ ಅವರದ್ದು ಅಂದರೆ ಆ್ಯಟಿಟ್ಯೂಡೇ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅವರು ಆ ಕಡೆಯೇ ವಾಲ್ತಾ ಇರ್ತಾರೆ, ನೀವು ಏನು ಹೇಳಿದ್ರೂ ಕೇಳಲ್ಲ. ಸೊ ಆಗಿರುವಾಗ ನೀವು ಅಜ್ಜನನ್ನು ಪ್ರಾರ್ಥಿಸೋದ್ರಿಂದ ಅಜ್ಜ ಖಂಡಿತವಾಗಿಯೂ ಅವರ ಮನಸ್ಸನ್ನೊಂದು ಪರಿವರ್ತನೆ ಮಾಡ್ತಾರೆ. ನಿಮ್ಮ ಮಕ್ಕಳು ಯಾವ ಥರ ಇರಬೇಕು ಅಂತ ನೀವು ಅಂದ್ಕೊಳ್ತೀರಾ ಅದೇ ಥರ ಅವರು ಇರ್ತಾರೆ. ಇದು ನಂಬಿಕೆ ಮಾತ್ರ ಅಲ್ಲ, ಇದು ಸರ್ವಕಾಲಿಕ ಸತ್ಯ ಕೂಡ ಹೌದು. ಅಜ್ಜ ಯಾವತ್ತೂ ಯಾರನ್ನು ನಂಬಿದವರನ್ನು ಕೈ ಬಿಡಲ್ಲ, ಕೈ ಬಿಡುವುದು ಕೂಡ ಇಲ್ಲ. ಅಜ್ಜನ ಕಲೆಕಾರ್ನಿಕ ಅನ್ನೋದು ಆ ಥರ ಉಂಟು.
ಕೊರಗಜ್ಜನನ್ನು ಯಾರು ಭಕ್ತಿಯಿಂದ ಮನಸಾರೆ ಪ್ರಾರ್ಥಿಸ್ತಾರೆ ನೋಡಿ, ಅವರ ಎಂಥದ್ದೇ ಒಂದು ಕಷ್ಟ ಇದ್ರೂ ಅಜ್ಜ ಪರಿಹಾರ ಮಾಡ್ತಾರೆ ಕ್ಷಣ ಮಾತ್ರದಲ್ಲಿ. ಅಜ್ಜ ಅನ್ನೋದೇ ಸತ್ಯ. ಅಜ್ಜ ತನ್ನ ಕಲೆ ಕಾರ್ಣಿಕವನ್ನು ಪ್ರತಿಯೊಂದು ಕ್ಷಣನೂ, ಪ್ರತಿಯೊಂದು ನಿಮಿಷನೂ ಪ್ರತಿಯೊಬ್ಬರ ಜೀವನದಲ್ಲಿ ತೋರಿಸ್ತಾ ಇದ್ದಾರೆ. ನೋಡಿ, ಇಲ್ಲಿ ನಿಮ್ಮದು ಆಸೆ ಕೋರಿಕೆ ಇರ್ಬೋದು ಅಥವಾ ಸಮಸ್ಯೆ ಇರ್ಬೋದು, ನೆಮ್ಮದಿಗೋಸ್ಕರ ಮಾಡ್ತಾ ಇರ್ಬೋದು, ಯಾವುದೇ ಒಂದು ವಿಚಾರವಾಗಿ ನೀವು ಮಾಡ್ಬೋದು. ಬಟ್ ನಂಬಿಕೆಯನ್ನು ಇಟ್ಟು ಮಾಡಿ ಅಜ್ಜನ ಮೇಲೆ, ಖಂಡಿತವಾಗಿಯೂ ಅಜ್ಜ ನಿಮಗೆ ಒಂದು ದಾರಿಯನ್ನು ತೋರಿಸ್ತಾರೆ. ಅಜ್ಜನ ಕೈಯಲ್ಲಿ ಪರಿಹಾರ ಆಗದೇ ಇರುವಂತಹ ಸಮಸ್ಯೆನೇ ಇಲ್ಲ. ಅಜ್ಜನನ್ನು ನಾವು ಪೂಜಿಸಲಿಕ್ಕೆ ಆಡಂಬರ ಮುಖ್ಯ ಅಲ್ಲ, ಪರಿಶುದ್ಧವಾದ ಮನಸ್ಸು, ಅಜ್ಜನ ಮೇಲೆ ನಂಬಿಕೆ, ಇಷ್ಟು ಮಾತ್ರ ಇದ್ದರೆ ಸಾಕಾಗುತ್ತೆ. ಹಾಗೆಯೇ ಕತ್ತಲಾದ ನಂತರ ಸಂಜೆಯ ಹೊತ್ತು ನಾವು ಅಜ್ಜನನ್ನು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಕತ್ತಲಾದ ನಂತರವೇ ಅಜ್ಜನನ್ನು ಪ್ರಾರ್ಥನೆ ಮಾಡೋದ್ರಿಂದ ನಮಗೆ ಅತಿ ಬೇಗ ದೈವ ಒಲಿಯುತ್ತೆ. ಹಾಗೆಯೇ ಅಜ್ಜ ಹೇಳ್ತಾರೆ, ನಾನು ಕತ್ ಏನು ಕತ್ತಲೆಡೆ ಬರ್ಪೆ, ಏನು ಕತ್ತಲೆಡೆ ಪೋಪೆ ಅಂದ್, ಅಂದರೆ ನಾನು ಕತ್ತಲಲ್ಲೇ ಬರ್ತೇನೆ, ಕತ್ತಲಲ್ಲೇ ಹೋಗ್ತೇನೆ ಅಂತ. ಸೊ ಅಜ್ಜನ ಕೋಲ ಕೂಡ ಕತ್ತಲಿನಲ್ಲೇ, ಯಾವುದೇ ಒಂದು ಆಡಂಬರ ಇಲ್ಲದೆ ಬರೀ ದೀಪಗಳಿಂದ ನಡೆಯುತ್ತೆ ಅಜ್ಜನದ್ದು ಕೋಲ. ಹಾಗಾಗಿ ಅಜ್ಜನಿಗೆ ಕತ್ತಲು ಅಂದರೆ ಇಷ್ಟ. ನಾವು ಕತ್ತಲಿನಲ್ಲೇ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಯಾವುದೇ ಒಂದು ಸ್ಥಳದಲ್ಲಿ ಬೇಕಿದ್ರೂ ನೀವು ಪ್ರಾರ್ಥನೆಯನ್ನು ಮಾಡಬಹುದು. ಅಜ್ಜನಿಗೆ ನಾವು ವೀಳ್ಯದೆಲೆ ಮತ್ತು ಅಡಿಕೆಯ ಓಲು ಇಷ್ಟು ಇಟ್ಟು ಪ್ರಾರ್ಥಿಸಿದರೆ ಸಾಕು. ಅಂದರೆ ಈ ಪ್ರಾರ್ಥನೆಯನ್ನು ನಾವು ಮನೆಯ ಹೊರಗೆ ಮಾಡುವ ಹಾಗೆ ಇಲ್ಲ. ಮನೆಯ ಹೊರಗೆ ತುಳಸಿ ಕಟ್ಟೆ ಹತ್ತಿರವ ಅಥವಾ ಟ್ಯಾರಿಸ್ನ ಮೇಲೋ, ನಿಮ್ಮ ಮನೆಯಲ್ಲಿ ಎಲ್ಲಿ ಪರಿಶುದ್ಧವಾದ ಪ್ಲೇಸ್ ಉಂಟು ಹೊರಗಡೆ, ಅಲ್ಲಿ ನೀವು ಅಜ್ಜನನ್ನು ಪ್ರಾರ್ಥಿಸಬೇಕಾಗುತ್ತೆ ಅಷ್ಟೇ. ಅಂದರೆ ಎರಡು ವೀಳ್ಯದೆಲೆ ಇಡ್ತೀರಾ, ಅಡಿಕೆಯ ಹೋಲು ಇಡ್ತೀರಾ, ಅಷ್ಟನ್ನೇ ಇಟ್ಟು ತುಳಸಿ ಕಟ್ಟೆಯ ಹತ್ತಿರ ಮಾಡುವುದಾದರೆ ತುಳಸಿ ಕಟ್ಟೆಯ ಬಲಭಾಗದಲ್ಲಿ ಇಟ್ಟು ಮಾಡಿ. ಪರಿಶುದ್ಧವಾದ ಪ್ಲೇಸ್ನಲ್ಲಿ ಇರುವುದಾದರೆ ಅಲ್ಲಿ ಕ ಅಂದರೆ ಸ್ವಲ್ಪ ಕ್ಲೀನ್ ಆಗಿರುವಂಥ ಪ್ಲೇಸನ್ನು ನೋಡಿಬಿಟ್ಟು ನೀವು ಅಲ್ಲಿ ಮಾಡಬೇಕಾಗುತ್ತೆ. ಖಂಡಿತವಾಗಿಯೂ ಅಜ್ಜನನ್ನು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ಆಡಂಬರ ಅನ್ನೋದು ಏನೂ ಇಲ್ಲ. ಬಟ್ ನಿಮ್ಮ ಮನಸ್ಸು ಪರಿಶುದ್ಧ ಆಗಿರಬೇಕು, ಯಾವುದೇ ಒಂದು ಡೌಟ್ ಇರಬಾರ್ದು. ಮತ್ತು ಯಾರಿಗೂ ಕೂಡ ನೀವು ಮೋಸ ಅಂದರೆ ಯಾರಿಗೂ ಕೂಡ ಕೆಟ್ಟದಾಗಬೇಕು ಅಂತ ಬಯಸಬಾರ್ದು. ನಿಮಗೆ ಏನೋ ಕೆಟ್ಟದ್ದು ಮಾಡಿದ್ದೀರಾ, ಅದನ್ನು ಅಜ್ಜನಿಗೆ ಬಿಟ್ಬಿಡಿ. ಆ ನಂತರ ಇನ್ನೊಂದು ಯಾವ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಬಹುದು ಅಂದರೆ, ಅಜ್ಜ ನಂದು ಈ ಥರ ಒಂದು ಆಸೆ ಉಂಟು ಅಥವಾ ಈ ಥರ ಒಂದು ಸಮಸ್ಯೆ ಉಂಟು, ಅದು ಪರಿಹಾರ ಆದರೆ ನಾನು ನಿಮ್ಮ ಆದಿಸ್ಥಳ ಕುತ್ತಾರಿಗೆ ಬರ್ತೇನೆ ಅಂತ ಪ್ರಾರ್ಥನೆಯನ್ನು ಮಾಡ್ಬೋದು. ಅಥವಾ ಎಲ್ಲಿಯಾದರೂ ಕೊರಗಜ್ಜನ ದೇವಸ್ಥಾನಕ್ಕೆ ನಾನು ಭೇಟಿ ನೀಡ್ತೇನೆ, ನಿಮ್ಮ ಮನೆ ಹತ್ರ ಎಲ್ಲಾದರೂ ನಿಮಗೆ ಇದ್ದರೆ ಆ ಥರನೂ ಹೇಳ್ಕೊಳ್ಬಹುದು. ಅಲ್ಲಿ ನೀವು ಅಜ್ಜನಿಗೆ ಏನು ನೋಡಿ, ಚಕ್ಕುಲಿ ಇರ್ಬೋದು, ಬೀಡ ಇರ್ಬೋದು, ಮದ್ಯದ ಆಲ್ಕೋಹಾಲ್ ಬಾಟ್ಲಿ ಇರ್ಬೋದು ಅಥವಾ ಕಲಿ ಇರ್ಬೋದು. ಸೊ ಇದನ್ನು ನೀವು ಅಲ್ಲಿ ಅಜ್ಜನಿಗೆ ಅರ್ಪಿಸಬಹುದು. ಖಂಡಿತವಾಗಿಯೂ ಅಜ್ಜ ನೋಡಿ ಸುಲಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ಬೋದು. ಆದರೆ ನೀವು ನಂಬಿ ಮಾಡಬೇಕು. ನಂಬಿಕೆ ಅನ್ನೋದಿಲ್ಲಿ ತುಂಬ ಮುಖ್ಯ ಆಗಿರುತ್ತೆ. ನಾನು ಪ್ರಾರ್ಥಿಸುವಾಗ ಅಜ್ಜನಿಗೆ ವೀಳ್ಯದೆಲೆ ಅಡಿಕೆಯ ಹೋಳು ಮತ್ತು ಚಕ್ಕುಲಿ ಮತ್ತು ಕೇಪುಲದ ಹೂ ಇಡ್ತೇನೆ, ಅದು ನಮ್ಮ ಮನೆ ಹತ್ರ ಉಂಟು ಹಾಗಾಗಿ. ಮತ್ತು ಮದ್ಯದ ಬಾಟ್ಲಿ ಇಡ್ತೇನೆ. ಸೊ ಇಷ್ಟೆಲ್ಲ ನಾನಿಟ್ಟು ಅಜ್ಜನನ್ನು ಪ್ರಾರ್ಥಿಸ್ತೇನೆ ಕತ್ತಲಾದ ನಂತರ. ಆ ನಂತರ ನಾನು ಅಂದರೆ ಫಸ್ಟ್ ದೀಪಾರಾಧನೆ ಮಾಡ್ತೇನೆ. ಏನು ದಿನನಿತ್ಯ ನಾನು ಮಾಡ್ತೇನೆ ನೋಡಿ, ಅದೆಲ್ಲ ಆದ ನಂತರ ಕತ್ತಲಾದ ನಂತರ ಇದನ್ನು ಮಾಡೋದು ಸಪ್ರೇಟಾಗಿ. ಸೊ ಅದು ದೀಪ ಕೂಡ ಇರುತ್ತೆ. ಸೊ ಸಾಧ್ಯವಾದರೆ ನೀವು ಅಲ್ಲಿ ಒಂದು ಚೊಂಬು ನೀರನ್ನು ಕೂಡ ಇಡಬಹುದು ಅಜ್ಜನನ್ನು ನೆನೆದ್ಬಿಟ್ಟು. ಆನಂತರ ನೀವು ಅದನ್ನು ತೆಂಗಿನ ಮರದ ಬುಡಕ್ಕೆ ಹಾಕ್ಬೋದು. ಅಂದರೆ ಲೈಟ್ ತೆಗೆದು ನೀವು ಬರಬೇಕಾಗುತ್ತೆ. ಮತ್ತೆ ಹೋಗಿಬಿಟ್ಟು ನೀವು ಅದನ್ನು ನೀರು ಇಡ್ಬೋದು, ಆಲ್ಕೋಹಾಲ್ ಬಾಟ್ಲಿ ಯಾರ ಅಂದರೆ ಯಾರು ಕುಡಿಯೋರಿಗೆ ಕೊಡ್ಬೋದು, ಅಥವಾ ಅದನ್ನು ಕೂಡ ಚೆಲ್ಬೋದು ನೀವು ಪರಿಶುದ್ಧವಾದ ಪ್ಲೇಸ್ನಲ್ಲಿ. ಮತ್ತು ಎಲೆ ಅಡಿಕೆ ಎಲ್ಲ ನೀವು ತಿನ್ಬೋದು, ಚಕ್ಕುಲಿ ಕೂಡ. ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಒಂದು ಮನಸ್ಸಿರಬೇಕು ನಮಗೆ, ಅಜ್ಜನನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಅಜ್ಜ ನಮಗೆ ಒಳ್ಳೇದು ಮಾಡ್ತಾರೆ ಅನ್ನುವ ಮನಸ್ಸಿರಬೇಕು ನಮಗೆ. ಮನಸ್ಸಿನಲ್ಲಿ ಯಾವುದೇ ಒಂದು ಅನುಮಾನ ಇರಬಾರ್ದು, ಇದೆಲ್ಲ ನಿಜನಾ, ಇದೆಲ್ಲ ಆಗುತ್ತಾ, ಕಲಿಯುಗದಲ್ಲಿ ಪವಾಡ ನಡೆಯುತ್ತಾ ಅಂತ. ಕಲಿಯುಗದಲ್ಲಿ ಪವಾಡವನ್ನು ಜಾಸ್ತಿಯಾಗಿ ತೋರಿಸುವುದು ನಮ್ಮ ಕೊರಗಜ್ಜನೇ. ಅದು ಪ್ರತಿಯೊಬ್ಬ ತುಳುನಾಡಿನವರಿಗೆ ಗೊತ್ತುಂಟು ಅಜ್ಜನ ಕಲೆ ಕಾರ್ಣಿಕ ಎಂಥದ್ದು, ಅಜ್ಜ ಏನು ಕಲೆ ಕಾರ್ಣಿಕ ತೋರಿಸ್ತಾ ಇದ್ದಾರೆ ಅಂತ. ಅಜ್ಜನದ್ದು ಕಲೆ ಕಾರ್ಣಿಕವನ್ನು ನಾವು ಪ್ರತಿನಿತ್ಯ ನೋಡ್ತಾನೆ ಇರುತ್ತೆ. ನಿಮ್ಮ ಜೀವನದಲ್ಲಿ ಕೂಡ ಪವಾಡ ನಡೆದೇ ನಡೆಯುತ್ತೆ. ನೀವು ಎಲ್ಲಾದರೂ ದೂರದ ಊರಿನಲ್ಲಿದ್ದರೆ ನಿಮಗೆ ಅಜ್ಜನದ್ದು ಪ್ಲೇಸ್ಗೆ ಬರಲಿಕ್ಕೆ ಆಗಿಲ್ಲ ಅಂದರೆ ನೀವು ಮನೆಯಲ್ಲಿ ಈ ಥರ ಪ್ರಾರ್ಥನೆಯನ್ನು ಮಾಡಿ. ಖಂಡಿತವಾಗಿಯೂ ಅಜ್ಜನನ್ನು ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ನೀವು ಎಲ್ಲಿ ನೋಡಿ ಪ್ರಾರ್ಥಿಸಿದ್ರು ಅಜ್ಜ ಅಲ್ಲಿ ಇರ್ತಾರೆ. ನೀವು ಆಕಾಶ ನೋಡಿ ಪ್ರಾರ್ಥಿಸ್ತೀರಾ, ಭೂಮಿ ನೋಡಿ ಪ್ರಾರ್ಥಿಸ್ತೀರಾ, ತೆಂಗಿನ ಮರ ನೋಡಿ ಪ್ರಾರ್ಥಿಸ್ತೀರಾ, ನೀವು ಎಲ್ಲಿ ಅಜ್ಜ ಇದ್ದಾರೆ ಅಂತ ಅಂದುಕೊಂಡು ನೀವು ಪ್ರಾರ್ಥನೆ ಮಾಡ್ತೀರಾ, ಆ ಜಾಗದಲ್ಲಿ ಅಜ್ಜ ಇರ್ತಾರೆ. ಇದು ಸತ್ಯ. ನಿಮ್ಮ ಜೀವನದಲ್ಲಿ ಸಮಸ್ಯೆ ಉಂಟಂತ ನೀವು ಕೊರಗುವ ಬದಲು ಅದು ಕೊರಗಜ್ಜನನ್ನು ಪ್ರಾರ್ಥಿಸಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಜೀವನದಲ್ಲಿ ಎಲ್ಲವೂ ಒಳ್ಳೆಯದಾಗುವ ಥರ ಮಾಡಲಿ. ನೀವು ಬಯಸಿದ್ದೆಲ್ಲ ನಿಮಗೆ ಜೀವನದಲ್ಲಿ ಸಿಗುವಂತಾಗಲಿ ಅಂತ ನಾನು ಕೂಡ ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಪ್ರಾರ್ಥಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.